ನಮಸ್ಕಾರ ಎಲ್ಲಾ ಭಕ್ತರಿಗೆ. ನೀವು ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಅಂಬಿಕೆ ನನಗೆ ನಂಬಿಕೆ ಇದೆ. ಮತ್ತೆ ಏಕೆ ತಡ? ಮೊದಲಿಗೆ ಇವತ್ತು ನಾವು ಎಲ್ಲಿ ಬಂದಿದ್ದೇವೆ ಅಂತ ಗೊತ್ತಾಗಿಸೋಣ. ಇಂದು ನಾವು ಹಿಂದೂಪುರ ಬಳಿಯಲ್ಲಿರುವ ಸಂತೆ ಬಿಂದುನೂರು ಎಂಬ ಹಳ್ಳಿಗೆ ಬಂದಿದ್ದೇವೆ. ಇಲ್ಲಿ ನಮಗೆ ಶ್ರೀ ಸತ್ಯಧರ್ಮ ಆಂಜನೇಯ ಸ್ವಾಮಿಯ ದರ್ಶನ ಸಿಗುತ್ತೆ. ಅಲ್ಲದೆ ಇಲ್ಲಿ ವ್ಯಾಸರಾಯ ಮಠ ಮತ್ತು ಉತ್ತರಾದಿ ಮಠದ ಉಪಮಠವನ್ನು ನಾವು ಕಾಣಬಹುದು. ಈ ದೇವಾಲಯಕ್ಕೆ ಸುಮಾರು 500 ವರ್ಷಗಳ ಇತಿಹಾಸವಿದೆ ಮತ್ತು ಇದು ಮಹಾಭಾರತ ಕಾಲದ ಪ್ರಮುಖತೆಯನ್ನು ಹೊಂದಿದೆ. ಹಾಗಾದರೆ ನಮಗೂ ತಡವಿಲ್ಲ, ದೇವಾಲಯದೊಳಗೆ ಪ್ರವೇಶಿಸಿ ಇತಿಹಾಸ ವೈಶಿಷ್ಟ್ಯಗಳನ್ನು ತಿಳಿಯೋಣ.
Download this music on yellowtunes.net.
ಪ್ರಥಮವಾಗಿ ನಮಗೆ ಕಣ್ಣಿಗೆ ಬೀಳುವುದು ಪುರಾತನ ಅಶ್ವತ್ಥ ವೃಕ್ಷ, ಅದರ ಸುತ್ತ ನಾಗದೇವತೆಗಳ ಪ್ರತಿಷ್ಠಿತ ಮೂರ್ತಿಗಳು ಇರುತ್ತವೆ. ಮುಂದೆ ಸಾಗಿದರೆ ಧ್ವಜಸ್ತಂಭ ಮತ್ತು ಗೋಪುರಗಳು ಕಾಣುತ್ತವೆ.